ಬೆಂಗಳೂರು ಸುಮಾರು ನೂರ ನೂರೈವತ್ತು ಬೆಲೆ ಏರಿಕೆಗಳು ಮಾಡಿದ್ದಾರೆ. ಅದನ್ನೆಲ್ಲ ಪಟ್ಟಿ ಮಾಡ್ತೀರಿ, ಏನೇನು ಬೆಲೆ ಏರಿಕೆ ಮಾಡಿದ್ದಾರೆ ಆ ಪಟ್ಟಿ ಮಾಡ್ತೀರಿ, ಅದನ್ನು ಬಿಡುಗಡೆ ಮಾಡ್ತೀರಿ. ಆಮೇಲೆ ಡಿ ಕೆ ಶಿವಕುಮಾರ್ ಅವರು ನಮಗೆ ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ದಾರೆ. ನಾವು ಮರ್ತೋಗ್ಬಿಟ್ಟಿದ್ದೀವಿ ನಾವು ಮರ್ತೋಗ್ಬಿಟ್ಟಿದ್ದೀವಿ ಅದನ್ನು. ನಮ್ಮ ಸರ್ಕಾರ ಇದ್ದಾಗ ಬೆಂಗಳೂರಿಗೆ ಏನೇನು ಕೊಡುಗೆ ಕೊಟ್ಟಿದ್ದೀರಿ ಅದನ್ನು ಕೂಡ ಒಂದು ಮಾಡಿ. ಕಾಂಗ್ರೆಸ್ ಇದ್ದಾಗ ನೀವೇನು ಕೊಟ್ಟಿದ್ದೀರಾ ಕಳೆದ ಹತ್ತು ಹತ್ತು ವರ್ಷದಲ್ಲಿ, ನಾವೇನು ಕೊಟ್ಟಿದ್ದೀವಿ, ನಾವೆಷ್ಟು ಹಣ ಬಿಡುಗಡೆ ಮಾಡಿದ್ದೀರಿ, ನೀವೆಷ್ಟು ಹಣ ಬಿಡುಗಡೆ, ಕೇಂದ್ರ ಸರ್ಕಾರ ಎಷ್ಟು ಹಣ ಬಿಡುಗಡೆ ಮಾಡಿದೆ, ಮೋದಿಯವರು ಮನಮೋಹನ್ ಸಿಂಗ್ ಎಷ್ಟು ಹಣ ಬಿಡುಗಡೆ ಮಾಡಿದ್ರು, ಇಷ್ಟನ್ನು ಕೂಡ ನಾವು ಕೊಡಕ್ಕೆ ತಯಾರಿದ್ದೀವಿ. ನಾವು ಇದು ಚರ್ಚೆಗೆ ಸಿದ್ಧ ಇದ್ದೀವಿ. ಕೇಳಿದಾರಲ್ಲ, ಒಂದು ಫ್ಲೇವರ್ ಮಾಡಿದರೆ ಹೇಳಿ ಅಂತ ಹೇಳಿದ್ರಿ, ನೀವು ಎರಡೂವರೆ ವರ್ಷ ಆಗಿದೆಯಲ್ಲ. ನಾವು ಶುರು ಮಾಡಿದ್ದು ಫ್ಲೇವರ್ ಬಿಟ್ಟು ನೀವು ಹೊಸದಾಗಿ ಟೆಂಡರ್ ಕರೆದು ನೀವು ಮಾಡಿರೋದು ಯಾವುದಾದ್ರೂ ಕಂಪ್ಲೀಟ್ ಆಗಿರೋದು ಒಂದೇ ಒಂದು ತೋರಿಸಿ, ಒಂದೇ ಒಂದು ತೋರಿಸಿ. ನಾವು ಶುರು ಮಾಡಿರೋದು ಬಿಟ್ಟು, ನಾವು ಸ್ಯಾಂಕ್ಷನ್ ಮಾಡಿರೋದು ಬಿಟ್ಟು ನೀವೇ ಟೆಂಡರ್ ಕರೆದು ನೀವೇ ಮಾಡಿರೋದು ಹೇಳಿ. ಈ ಸ್ಟೀಲ್ ಬ್ರಿಡ್ಜು ಅಷ್ಟೇ, ಇವತ್ತಾಗಲ್ಲ ಇದು. ಮಿಷಿನ್ ಬರೋಕ್ಕೆ ಇನ್ನು ಒಂದೂವರೆ ಎರಡು ವರ್ಷ ಬೇಕು. ಹಾಂ, ಟನಲ್ ಟನಲ್ ತಾನೆ, ಟನಲ್ಲು ಬರೋಕ್ಕೆ ಎರಡು ವರ್ಷ ಬೇಕು. ಎರಡು ವರ್ಷಕ್ಕೆ ಯಾರು ಇರ್ತಾರೆ? ಇವ್ರು ಇರೋದೇ ಇಲ್ಲ. ಈಗ ಈಗ ನವಂಬರ್ಗೆ ಕ್ರಾಂತಿ ಇದೆ. ನವಂಬರ್ ಎಷ್ಟನೇ ತಾರೀಕು? ಹಾಂ, ಇಪ್ಪತ್ತೊಂದು. ನಾನೇನು ಹೇಳಿದೆ, ನಾ ಇದ ನಾನು ಹೇಳಿದೆ ಬದಲಾವಣೆ ಆಗುತ್ತೆ ಅಂದರೆ ಏನು ಹೇಳಿದ್ರು ಡಿ ಕೆ ಶಿವಕುಮಾರ್, ಏನು ಜ್ಯೋತಿಷ್ಯನ ಹೋಗಿ ಅಶೋಕ್ನ ಹತ್ರ ಕೇಳ್ತೀನಿ ಅಂತ. ನನ್ನ ಹತ್ರನೇ ಕೇಳ್ಬೇಕ್ರಿ ಅವರು, ನನ್ನ ಹತ್ರನೇ ಕೇಳಬೇಕು, ಬಿ ಜೆ ಪಿ ಹತ್ರನೇ ಕೇಳಬೇಕು. ನಾನು ಹೇಳಿದ್ದು ಇವಾಗ ನಿಜ ಆಯ್ತಾ ಸುಳ್ಳಾಯ್ತಾ?
ಅಲ್ಲ, ಏನು ಕೇಳಬೇಕು ಅಂತ
ಅಲ್ಲ, ಸುಳ್ಳಾಯ್ತಾ ನಿಜ ಆಯ್ತಾ ಹೇಳಿ. ಈಗ ಅಶೋಕ ಒಬ್ಬ ಹೇಳ್ತಾನೆ, ಹಾಗೆ ಬಿ ಜೆ ಪಿ ಮಾತ್ರ ಹೇಳ್ತಾರೆ ಅಂತ ಹೇಳಿದ್ರಲ್ಲ, ಈಗ ನಾನು ಹೇಳಿದ್ದು ನಿಜಾನ ಸುಳ್ಳ ಹೇಳಿ ಹೇಳಿ.
ಅಲ್ಲ, ಇನ್ನೂ ಟೈಮ್ ಇದೆ. ಅಲ್ಲ, ನಮ್ಮ ನಮ್ಮ ಇಪ್ಪತ್ತ ಇಪ್ಪತ್ತಾರವರೆ ಟೈಮ್ ಇದೆ.
ಡಿ ಕೆ Shivakumar challenge challenge ಮಾಡಿ ಹೇಳ್ತಾ ಇದ್ದೀನಿ, ಡಿ ಕೆ ಶಿವಕುಮಾರ್ ಹೇಳಿ, ಈ ನವೆಂಬರ್ ಅಲ್ಲಿ ಏನು ಬದಲಾವಣೆ ಆಗಲ್ಲ, ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆಗ್ತಾರೆ. ಧೈರ್ಯ ಇದ್ರೆ ಹೇಳಿ, ದಮ್ ಇದ್ರೆ ಹೇಳಿ, ಯಾರಾದ್ರೂ ಹೇಳಿ.
ಬಟ್ ಕಾಂಗ್ರೆಸ್ನವರು ಬಿ ಜೆ ಪಿ
ಕಾಂಗ್ರೆಸ್ ಲೀಡರ್ಗಳಿದಾರಲ್ಲ, ದಮ್ಮಿದ್ದು ಸವಾಲಾಕ್ಲಿ ನನಗೆ, ಯಾವುದೇ ಬದಲಾವಣೆ ಆಗೋದಿಲ್ಲ, ಸಿದ್ದರಾಮಯ್ಯನವರೇ ಇನ್ನೈದು ವರ್ಷ ಕಂಟಿನ್ಯೂ ಅಂತೇಳಿ ಖರ್ಗೆ ಅವರು, ಡಿ ಕೆ ಶಿವಕುಮಾರ್ ಇಬ್ಬರು ಹೇಳಿದ್ರೆ ಸಾಕು, ನಿಮ್ಗೆ ಇನ್ಯಾರ್ದು ಅವಶ್ಯಕತೆನೇ ಇಲ್ಲ. ಮರಿ ಖರ್ಗೆನೂ ಬೇಡ, ಕಿರಿ ಖರ್ಗೆನೂ ಬೇಡ, ಯಾರು ಬೇಡ ನಮಗೆ. ದೊಡ್ಡ ಖರ್ಗೆ, ಇಲ್ಲಿ ಡಿ ಕೆ, ಇವರಿಬ್ಬರು ನಾಳೆ ಪ್ರೆಸ್ ಮೀಟ್ ಮಾಡಿ ಬದಲಾವಣೆ ಕಾಂಗ್ರೆಸ್ಸಲ್ಲಿ ಇಲ್ಲ, ಐದು ವರ್ಷ ಸಿದ್ದರಾಮಯ್ಯವರೇ ಮುಖ್ಯಮಂತ್ರಿ ಆಗಿರ್ತಾರೆ, ಸಿದ್ದರಾಮಯ್ಯನವ್ರನ್ನ ನಾವು ಇಳಿಸಿ ಸಿದ್ದರಾಮಯ್ಯನವ್ರಿಗೆ ಅವಮಾನ ಮಾಡಲ್ಲ, ಇಂಪಾರ್ಟೆಂಟು, ಸಿದ್ದರಾಮಯ್ಯನ ಇಳಿಸಿ ಸಿದ್ದರಾಮಯ್ಯನವ್ರಿಗೆ ಅವಮಾನ ಮಾಡಲ್ಲ ಅಂತ ಹೇಳ್ಬಿಡಿ ನೋಡೋಣ, ಮುಗ್ದೋಯ್ತು.
ಸಣ್ಣ
ಬಿ ಜೆ ಪಿ ಅವ್ರು ಗಪ್ಚಿಪ್.
ಅಲ್ಲ, ಇಷ್ಟು ದಿನ ನೀವು ಡಿ ಕೆ ಪರವಾಗಿ ಮಾತಾಡ್ತೀರಿ, ಯಾವಾಗ ಒಂದು ತಗೊಳ್ತಾರೆ ಅಂತ. ನೀವು ಈಗ ಸಿದ್ದರಾಮಯ್ಯ ಕಡೆ ಪರವಾಗಿ ಮಾತಾಡ್ತಿದ್ದೀರಿ.
ಯಾರ ನಮ್ಗೇನ ಯಾರಾದ್ರೇನು ನಮಗೆ ಅದೇನೋ ಹೇಳ್ತಾರಲ್ಲ, ಗಾದೆ ಹೇಳ್ಬೋದಾ, ಎಣ ಹೊರಕ್ಕೆ ಹಿಂದೆ ಆದ್ರೇನು ಮುಂದೆ ಆದ್ರೇನು, ನಮ್ಗೆ ಎಲ್ಲ ಒಂದೇ.
ಯಾರಾದರೂ ಇವರಿಬ್ಬರಲ್ಲಿ ಯಾರಾದ್ರೂ ಮನೆ ಹಾಳು ಕೆಲಸ ಮಾಡೋದನ್ನು ಬಿಡಲ್ಲ ಇವರು ಕಾಂಗ್ರೆಸ್ ಅವರು, ಲೂಟಿ ಹೊಡೆಯೋದನ್ನು ಬಿಡಲ್ಲ. ಅದಕ್ಕೆ ಯಾರಾದರೂ ನಮಗೆ ನಮ್ಮ ಪ್ರಶ್ನೆ ಇಲ್ಲ. ನಮಗೇನು ಅಂದರೆ ಅಭಿವೃದ್ಧಿ ಎಲ್ಲ ಹಾಳಾಗೋಗ್ಬಿಟ್ಟಿದೆಯಲ್ಲ ಇವ್ರ ಜಗಳದಲ್ಲಿ ಅನ್ನೋದು ಅಷ್ಟೇ. ನಮಗೆ ಡಿ ಕೆ ಆದ್ರೂ ಒಂದೇ, ಸಿದ್ದರಾಮಯ್ಯ ಆದರೂ ಒಂದೇ, ಈ ಪರಮೇಶ್ವರ್ ಆದರೂ ಒಂದೇ, ನಮ್ದೇನು ಸಮಸ್ಯೆಗಳು ಇಲ್ಲ.